ಲೀಲಾರತ್ನಂ ಜಲತಿ ತುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂತಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಂಕಿತ್ ಅವ್ರು ಹೇಳಿ. ವಿಕೀರ್ಣಕೇಶಾಃ ಕ್ರೋಶಂತ್ಯೋ.
ವಿಕೀರ್ಣಕೇಶಾ ಕ್ರೋಶಾ ಕ್ರೋಶ್ಯಂತೋ ವಿಕೀರ್ಣಕೇಶಾಃ ಕ್ರೋಶಾ ಕ್ರೋಶ್ಯಂತೋ.
ವಿಕೀರ್ಣಾಭರಣ ಸ್ರಜ.
ವಿಕೀರ್ಣಾಭರಣಸ್ರಜಃ ವಿಕೀರ್ಣಾಭರಣಸ್ರಜಃ.
ಸಾಶ್ರುಧಾರಾಃ ಕೃಪಾಂ ಕಸ್ಯ.
ಸಾಶ್ರುಧಾರಾಃ ಕೃಪಾಂ ಕಸ್ಯ ಸಾಶ್ರುಧಾರಾಃ ಕೃಪಾಂ ಕಸ್ಯ.
ವಾಲಿವಧ್ವೋ ನ ಚಕ್ರಿರೇ.
ವಧ್ವೋ ನ ಚಕ್ರಿರೇ ವಾಲಿವಧ್ವೋ ನ ಚಕ್ರಿರೇ.
ಆ ಹೆಣ್ಣು ಮಕ್ಕಳು ಅಂಗದನನ್ನು ಮುಂದಿಟ್ಟುಕೊಂಡು ವಾಲಿಯ ಮಡದಿಯರೆಲ್ಲ ಅನೇಕ ಜನ ತಮ್ಮ ಮೈಯನ್ನೇ ತಾವು ದುಃಖದಿಂದ ಬಡಿದುಕೊಳ್ಳುತ್ತಾ ವಿಲಾಪಗೈಯುತ್ತಿದ್ರು ಅಂತ ಮಾತು ಬಂತು. ವಿಕೀರ್ಣ ಕೇಶಾಹ, ತಲೆ ಕೂದಲು ಕೆದರಿತ್ತು, ಆಕ್ರೋಶದಿಂದ ಕ್ರೋಶಂತ್ಯಃ ಕೂಗುತ್ತಿದ್ರು. ಮೈಯ ಮೇಲಿನ ಆಭರಣಗಳನ್ನ ಮಾಲೆಗಳನ್ನ ಎಳೆದಾಡಿಕೊಂಡಿದ್ರು. ವಿಕೀರ್ಣಾಭರಣ ಸ್ರಜ, ಸ್ರಜ ಅಂದ್ರೆ ಮಾಲೆಗಳು ಅಂತ ಅರ್ಥ. ಆಭರಣ ಮತ್ತು ಸ್ರಜ. ಸಾಶ್ರುಧಾರಾಹ, ಧಾರಾಕಾರವಾಗಿ ಕಣ್ಣಲ್ಲಿ ನೀರು ಸುರಿತಾ ಇತ್ತು. ಇಂಥ ವಾಲಿವಧ್ವಃ, ವಾಲಿಯ ಮಡದಿಯರು.
ಭಾರ್ಯಾಹ ಕಸ್ಯ ಕೃಪಾಂ ನ ಚಕ್ರಿರೆ. ಈ ಹೆಣ್ಣು ಮಕ್ಕಳು ಹೀಗೆ ಅಳುವುದು ಯಾವ ವ್ಯಕ್ತಿಗೆ ಕೃಪಾ ಬರದಂತೆ ಮಾಡಿದ್ರು ಅಂದ್ರೆ ಎಲ್ಲರಿಗೂ ಆಯ್ತು ಅಂತ ಅರ್ಥ. ಏನು? ಕಸ್ಯ ಕೃಪಾಂ ನ ಚಕ್ರಿರೆ, ಯಾರಲ್ಲಿ ಕೃಪೆ ಹುಟ್ಟದಂತೆ ಮಾಡ್ಲಿಕ್ಕೆ ಸಾಧ್ಯ? ಎಲ್ಲರಿಗೂ ಈ ವಿಷಯದಲ್ಲಿ ದುಃಖ ಆಗಿಯೇ ಆಗತ್ತೆ ಅನ್ನುವ ಹಾಗೆ ಅವರ ಆ ವರ್ತನೆ ಇತ್ತು. ದುಃಖದಿಂದ ಕರಗಿ ಅಳ್ತಾ ಇದ್ದಿದ್ದು, ಅವರ ತಲೆ ಕೂದಲ ಕೆದರುವಿಕೆ, ಆಭರಣಗಳ ಬೀಳುವಿಕೆ, ಮಾಲೆಗಳ ಉದುರುವಿಕೆ, ಇದೆಲ್ಲವೂ ಕೂಡ ನೋಡುವವರಿಗೆ ಎಲ್ಲರಿಗೂ ಅವರ ದುಃಖದ ತೀವ್ರತೆ ಅರ್ಥ ಆಗಿ ಎಂಥ ಮನುಷ್ಯನಲ್ಲಾದ್ರೂ ಕೂಡ ಕಸ್ಯ ಪುರುಷಸ್ಯ ಕೃಪಾಂನ ಚಕ್ರಿರೆ, ಅದನ್ನ ನೋಡುವ ಪ್ರತಿಯೊಬ್ಬನಲ್ಲೂ ಕೃಪಾ ಜಾತ, ಪ್ರತಿಯೊಬ್ಬನಲ್ಲೂ ಅವರ ವಿಷಯದಲ್ಲಿ ದುಃಖ ಉಂಟಾಯಿತು, ಅಯ್ಯೋ ಪಾಪವೇ ಅಂತ ಪ್ರತಿಯೊಬ್ಬರಿಗೂ ಅನ್ನಿಸ್ತಾ ಇದೆ. ತೇಷಾಂ ಕೇಶಾಹ ವಿಕೀರ್ಣಾಹ ಅಪಿ ಚ ತೇ ದುಃಖೇನ ರುರುದುಹು ಆಭರಣಾನಿ ಹಾರಾಶ್ಚ ಮಾಲಾಹ ಚ ಪತಿತಾಹ ತಥೈವ ಚಕ್ಷುಷಿ ಅಶ್ರುಪೂರ್ಣೇ ಜಾತೆ. ಏವಂ ಏತಾದೃಶೇ ಸ್ಥಿತೌ ಏತಾದೃಶ್ಯಾಂ ಸ್ಥಿತೌ ವಾಲಿವಧ್ವಃ ಕಸ್ಯ ಮನಸಿ ಕೃಪಾ ನ ಜಾಯೇತ ತಥಾ ವರ್ತೇತ. ಸರ್ವೇಷಾಂ ದ್ರಷ್ಟೃಣಾಂ ಏತಾಸಾಂ ವಿಷಯೇ ಕೃಪಾ ಜಾತಾ ಇತ್ಯರ್ಥಃ. ವಿಕೀರ್ಣಕೇಶಾಃ ವಿಕೀರ್ಣಾಃ ಕೇಶಾಃ ಯಾಸಾಂತಾಃ ಸ್ತ್ರೀಲಿಂಗ ಪ್ರಥಮ ಬಹು. ಕ್ರೋಶಂತ್ಯಃ ಸ್ತ್ರೀಲಿಂಗ ಪ್ರಥಮ ಬಹು. ಕ್ರೋಶಂತಿ ಶತ್ರು ಪ್ರತ್ಯಯಾಂತ ಶಬ್ದಃ. ಕ್ರೋಶಂತಿ ಕ್ರೋಶಂತ್ಯೌ ಕ್ರೋಶಂತ್ಯಃ. ವಿಕೀರ್ಣಾನಿ ಆಭರಣಾನಿ ಆಭರಣ ಮತ್ತು ಸ್ರಜ ಒಟ್ಟು ಮಾಡಿಕೊಂಡ್ರೆ ಆಭರಣಾನಿ ಸ್ರಜಶ್ಚ ಆಭರಣ ಸ್ರಜಃ, ವಿಕೀರ್ಣಾಃ ಆಭರಣ ಸ್ರಜಃ ಯಾಸಾಂತಾಃ ವಿಕೀರ್ಣಾಭರಣ ಸ್ರಜಃ. ಅಸ್ರಾಣಾಂ ಧಾರಾ ಅಸ್ರಧಾರಾ.
ಅಶ್ರೂಣಾಂ ಧಾರಾ ಅಶ್ರುಧಾರಾ ಅಶ್ರುಧಾರಾಭಿಃ ಸಹಿತಃ ಅಶ್ರುಧಾರಾ ಸಹಿತ ಅಶ್ರುಧಾರಾಃ ಅಶ್ರುಧಾರಾಭಿಃ ಸಹಿತಾಃ ಸಾಶ್ರುಧಾರಾಃ. ವಾಲಿನೋ ಭಾರಿ ವಾಲಿನೋ ವಧ್ವಃ ವಾಲಿವಧ್ವಃ ಸ್ತ್ರೀಲಿಂಗ ಪ್ರಥಮ ಬಹು ಕಸ್ಯ ಷಷ್ಠಿ ಷಷ್ಠಿ ಏಕ ಕೃಪಾ ಸ್ತ್ರೀಲಿಂಗ ದ್ವಿತೀಯ ಏಕ ಕೃಪಾಂ ನ ಅವ್ಯಯ ಚಕ್ರಿರೇ ಕೃನ್ಯಕರಣೆ ಲಿಟ್ ಪ್ರಥಮ ಏಕ. ಅರ್ಚನಾ ಭಟ್ ಅವರು ಹೇಳಿ. ಕ್ರಿಯಾ ಸಮಭಿಹಾರೇಣ
ಕ್ರಿಯಾ ಸಮಭಿಹಾರೇಣ ಕ್ರಿಯಾ ಸಮಭಿಹಾರೇಣ
ತಾಡಯಂತಿ ನಿಜಾಂ ತನುಂ
ತಾಡಯಂತಿ ನಿಜಾಂ ತನುಂ ತಾಡಯಂತಿ ನಿಜಾಂ ತನುಂ
ವಿಲಲಾಪಾಕುಲಾ ಬಾಲಾ
ವಿಲಲಾಪಾಕುಲಾ ಬಾಲಾ ವಿಲಲಾಪಾಕುಲಾ ಬಾಲಾ
ತಾರಾಪತಿಪರಾಯಣ.
ತಾರಾಪತಿಪರಾಯಣ ತಾರಾಪತಿಪರಾಯಣ.
ಕ್ರಿಯಾ ಸಮಭಿಹಾರೇಣ ನಿಜಾಂ ತನುಂ ತಾಡಯಂತಿ ತಾರಾ ಪತಿಪರಾಯಣ ಬಾಲ ಆಕುಲ ವಿಲಲಾಪ. ಪತಿಪರಾಯಣ ವಾಲಿಯನ್ನೇ ತನ್ನ ಪರಮಾಶ್ರಯ ಅಂತ ಭಾವಿಸಿದ್ದ ತಾರಾ ಆಕುಲ ತುಂಬಾ ಗೊಂದಲಕ್ಕೊಳಗಾಗಿದ್ದಾಳೆ. ಬಾಲಾ ತಾರಾ ಈಗ ಮನಸ್ಸು ತುಂಬ ಕುಂದಿ ಸಂಕುಚಿತಗೊಂಡಿದೆ. ಅಂಥ ತಾರೆಯು ಬಾಲ, ಬಾಲ ಅಂದ್ರೆ ಎಳೆಯದಾಗ್ಬಿಟ್ಟಿದೆ ಮನಸ್ಸು. ಕ್ರಿಯಾ ಸಮಭಿಹಾರ ಅಂದ್ರೆ ಮತ್ತೆ ಮತ್ತೆ ಅಂತ ಅರ್ಥ. ಕ್ರಿಯಾಭಿ ಸಮಭಿಹಾರೇಣ ಮತ್ತೆ ಮತ್ತೆ, ನಿಜಾಂ ತನುಂ ತನ್ನ ಶರೀರವನ್ನು, ತಾಡಯಂತಿ ಬಡಿದುಕೊಳ್ಳುತ್ತಾ, ವಿಲಲಾಪ ಅತ್ತಳು. ಪತಿಪರಾಯಣ ವಾಲಿನಃ ಉಪರಿ ಪ್ರೀತಿಪರಾಯಣ ಸಾ ಬಾಲ ತಾರಾ ಆಕುಲಾ ಜಾತ ಮನಸಿ ವ್ಯಾಕುಲತಾ ಉತ್ಪನ್ನ. ತೇನ ಕಾರಣೇನ ಪುನಃ ಪುನಃ ಸ್ವಂ ಶರೀರಂ ತಾಡಯಂತಿ ಸತಿ ದುಃಖೇನ ವಿಲಲಾಪ.
ಬಾಲ ಇತ್ಯುಕ್ತೆ ಮುಗ್ಧ ಇತ್ಯರ್ಥ. ಅಬಾಲ ಅಂತಂದ್ರೆ ಪ್ರಬುದ್ಧ ಅಂತ ಅರ್ಥ. ಕ್ರಿಯಾ ಸಮಭಿಹಾರೇಣ ತೃತೀಯ ವಿಭಕ್ತಿ ಏಕವಚನ, ಪೌನಃ ಪುಣ್ಯೇನ ಇತ್ಯರ್ಥ. ಕ್ರಿಯಾಯಾಹ ಸಮಭಿಹಾರ, ಮತ್ತೆ ಮತ್ತೆ ಅದೇ ಕ್ರಿಯೆ ಮಾಡುವುದು, ಕ್ರಿಯಾ ಸಮಭಿಹಾರೇಣ ತೃತೀಯ ವಿಭಕ್ತಿ ಏಕವಚನ. ತಾಡಯಂತಿ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಶತ್ರು ಪ್ರತ್ಯಯ ಅಂತ ಶಬ್ದ ಸ್ತ್ರೀಲಿಂಗದಲ್ಲಿ. ತಾಡಯನ್ ಸ್ತ್ರೀಲಿಂಗದಲ್ಲಿ ತಾಡಯಂತಿ. ನಿಜಾಂ ತನುಂ ಎರಡೂ ಕೂಡ ಸ್ತ್ರೀಲಿಂಗ ದ್ವಿತೀಯ ಏಕ. ವಿಲಲಾಪ ಲಪ ವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ. ಆಕುಲ ಸ್ತ್ರೀಲಿಂಗ ಪ್ರಥಮ ಏಕ. ಬಾಲ ಸ್ತ್ರೀಲಿಂಗ ಪ್ರಥಮ ಏಕ. ತಾರಾ ಸ್ತ್ರೀಲಿಂಗ ಪ್ರಥಮ ಏಕ. ಪತಿಪರಾಯಣ ಪತಿರೇವ ಪರಾಯಣಂ ಯಸ್ಯಾಹ ಸಾ ಪತಿಪರಾಯಣ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ವಾರುಣಿಯವರು ಹೇಳಿ. ಆರ್ಯಪುತ್ರ ಪ್ರಬುದ್ಧಸ್ಯ, ಸಾರಿ, ಆರ್ಯಪುತ್ರ ಪ್ರಬುದ್ಧ್ಯಸ್ವ.
ಆರ್ಯಪುತ್ರ ಪ್ರಬುದ್ಧ್ಯಸ್ವ. ಆರ್ಯಪುತ್ರ ಪ್ರಬುದ್ಧ್ಯಸ್ವ.
ತಾರಾಸ್ಮಿ ತವ ವಲ್ಲಭ.
ತಾರಾಸ್ಮಿ ತವ ವಲ್ಲಭ. ತಾರಾಸ್ಮಿ ತವ ವಲ್ಲಭ.
ಸಾಧ್ವಿ ಮನಾಗಸಂ ನಾಥ.
ಸಾಧ್ವಿ ಮನಾಗಸಂ ನಾಥ. ಸಾಧ್ವಿ ಮನಾಗಸಂ ನಾಥ.
ಕಸ್ಮಾನ್ ಮಾಂ ನಾಭಿನಂದಸಿ.
ಕಸ್ಮಾನ್ ಮಾಂ ನಾನಭಿನಂದಸಿ. ಕಸ್ಮಾನ್ ಮಾಂ ನಾಭಿನಂದಸಿ.
ಹೇ ಆರ್ಯಪುತ್ರ, ಇದು ಸಂಬೋಧನೆ. ಈ ಮಂಗಗಳು ಯಾವಾಗ ಆರ್ಯರಾದ್ರು ಅಂತ ಗೊತ್ತಿಲ್ಲ, ಕೆಲವರಿಗೆ ಆರ್ಯಪುತ್ರ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆರ್ಯ ಅಂದ್ರೆ ಪೂಜ್ಯ ಅಂತ ಅರ್ಥ. ಪೂಜ್ಯನಾದ ಹಿರಿಯ ಮನೆತನದ ಮಗನೇ ಅಂತ ಕರೆಯುವುದು ಆರ್ಯಪುತ್ರ ಅಂತ ಗೌರವದಿಂದ ಕರೆಯುವಂತ ಶಬ್ದ ಅದು. ಆರ್ಯಪುತ್ರ, ಆರ್ಯನಾದ ಇಂದ್ರನಿಗೆ ಮಗನಾದ ಓ ವಾಲಿಯೇ, ಪ್ರಬುದ್ಧ್ಯಸ್ವ ಎದ್ದೇಳು, ಜ್ಞಾನ ಅಂದ್ರೆ ಎಚ್ಚರಗೊಳ್ಳು, ಪ್ರಬುದ್ಧ್ಯಸ್ವ ಎದ್ದೇಳು. ತವ ವಲ್ಲಭ ತಾರಾಸ್ಮಿ, ನಿನ್ನ ಮಡದಿಯಾದ ತಾರೆ ಇದ್ದೇನೆ, ನೀನ್ ಎದ್ದೇಳ್ಬೇಕು, ನನ್ನನ್ನ ಕಾಣಬೇಕು. ಅನಾಗಸಂ ಹೇ ನಾಥ ಒಡೆಯ, ಅನಾಗಸಂ ಸಾಧ್ವೀಂ ಮಾಂ ಕಸ್ಮಾನ್ನಾಭಿನಂದಸಿ, ತಪ್ಪು ಮಾಡದ, ದೋಷವಿಲ್ಲದ, ಅಪರಾಧಗೈಯದ ಸಾಧುಶೀಲಳಾದಂತಹ, ನಾನು ಹೇಳಿದೆ ಹೋಗಬೇಡಿ, ನೀವು ನನ್ನ ಮಾತು ಕೇಳದೆ ಈ ದುಸ್ಥಿತಿ ಬಂದು ಬಿಡ್ತು. ನಾನು ನಿಮ್ಗೆ ಹಿತವನ್ನೇ ಬಯಸಿದವಳು, ಅನಾಗಸಳು ನಾನು, ಅಪರಾಧ ಮಾಡ್ಲಿಲ್ಲ ನಿಮ್ಮ ವಿಷಯದಲ್ಲಿ. ಅತ್ಯಂತ ನಿಮ್ಮನ್ನ ದೇವತೆ ಅಂತ ಭಾವಿಸಿದ ಬದುಕನ್ನ ಕಳೆದವಳು ಸಾಧ್ವಿ ನಾನು. ಯಾಕೆ ನನ್ನನ್ನ ಕಂಡು ನೀವು ಪ್ರಿಯವಾದ ಮಾತುಗಳಿಂದ ಅಭಿನಂದಿಸ್ತಾ ಇಲ್ಲ? ಬಂದ್ಯಾ ಮಾತಾಡಿ ಅಂತ ಏನಾದ್ರೂ ಒಂದು ಮಾತಾಡ್ಬೇಕಲ್ಲ. ಕಂಡ ಸಂತೋಷಕ್ಕೆ ಅಭಿನಂದನೆಯ ಮಾತನ್ನಾಡದೆ ಸುಮ್ಮನಿದ್ದೀರಲ್ವಾ, ಯಾಕೆ ಇದ್ದೀರಿ ಹೀಗೆ ಅಂತ, ಯಾಕೆ ನನಗೆ ಸಂತೋಷ ಕೊಡ್ತಾ ಇಲ್ಲ ನೀನು ಅಂತ ವಾಲಿಯನ್ನ ಕೇಳ್ತಾ ಇದ್ದಾಳೆ. ಕಸ್ಮಾಂ ಮಾಂ ನಾಭಿನಂದಸಿ, ಯಾಕೆ ನನ್ನನ್ನು ಕಂಡಾಗ ಸಂತೋಷದಿಂದ ಬರಸೆಳೆದು ಅಪ್ಪಿಕೊಂಡು ಪ್ರೀತಿಯಿಂದ ನನ್ನಲ್ಲಿ ಅಕ್ಕರೆಯ ಮಾತುಗಳನ್ನ ಆಡ್ತಾ ಇಲ್ಲ ನೀನು ಅಂತ ಕೇಳ್ತಾಳೆ. ಆರ್ಯಪುತ್ರ, ಆರ್ಯಸ್ಯ ಪುತ್ರ, ಆರ್ಯಪುತ್ರ, ಸಂಬೋಧನಾ ಪ್ರಥಮ. ಪ್ರಬುದ್ಧ್ಯಸ್ವ ಬುಧ ಅವಗಮನೆ ಲೋಟ್ ಮಧ್ಯಮ ಏಕ. ತಾರಾ ಸ್ತ್ರೀಲಿಂಗ ಪ್ರಥಮ ಏಕ. ಅಸ್ಮಿ ಅಸಿ ಅಸಭುವಿ ಧಾತೋಃ ಲಿಟ್ ಲಟ್ ಉತ್ತಮ ಏಕ. ತವ ಷಷ್ಠಿ ಏಕ. ವಲ್ಲಭಾ ಸ್ತ್ರೀಲಿಂಗ ಪ್ರಥಮ ಏಕ. ಸಾಧ್ವೀಂ ದ್ವಿತೀಯ ಏಕ ಸ್ತ್ರೀಲಿಂಗ. ಅನಾಗಸಂ ಸ್ತ್ರೀಲಿಂಗ ದ್ವಿತೀಯ ಏಕ. ನ ವಿದ್ಯತೆ ಆಗಹ ಯಸ್ಯಾಹ ಸಾ ತಾಂ ಅನಾಗಸಂ. ಅನಾಗಾಹ ಅನಾಗಸೌ ಅನಾಗಸಃ ಅನಾಗಸಂ. ನಾಥ ಸಂಬೋಧನಾ ಪ್ರಥಮ. ಕಸ್ಮಾನ್ ಪಂಚಮಿ ಏಕ. ಮಾಂ ದ್ವಿತೀಯ ಏಕ. ನ ಅವ್ಯಯ ಅಭಿನಂದಸಿ. ಅಭಿ ಉಪಸರ್ಗ ನ ಅವ್ಯಯ ಲಟ್ ಮಧ್ಯಮ ಏಕ. ನದಿ ಸಮೃದ್ಧೌ ಅಂತ ಧಾತು. ಟು ನದಿ ಸಮೃದ್ಧೌ ನಂದತಿ ನಂದಸಿ ಅಂತ ಆಗತ್ತೆ. ಇವತ್ತಿಗೆ ಸಾಕು. ಈಗ ನಾಳೆ ಮತ್ತೆ ಇದರ ಚಿಂತನೆ ಮಾಡೋಣ. ಭಾಗವತ ಪಾಠ ಇದೆ, ಒಂದು 5 ನಿಮಿಷ ತಡ ಆಗ್ಬೋದು. ಗುರುರಾಜ ಏನ ಹೇಳಲಿಕ್ಕಿತ್ತ?
ಜಾಗರಣೆ ಆಚೆ ಇದೆಯಲ್ಲ.
ಜಾಗರಣೆ 9:30ಗೆ.
ಸರಿ.
9:30ಗೆ ಜಾಗರಣೆ ಕ್ಲಬ್ ಹೌಸ್ ಅಲ್ಲಿ. ಇಲ್ಲಿ ಯಾರಾದ್ರೂ ಗ್ರೂಪಲ್ಲಿ ಸೇರೋರಿದ್ರೆ ಇಲ್ಲಿಗೊಂದು ಲಿಂಕ್ ಹಾಕ್ಬಿಡಿ ಸುಧಾ ಅವರು. ಹಾಡ್ಲಿಕ್ಕೆ ಒಂದೆರಡು ಹಾಡು ರೆಡಿ ಮಾಡ್ಕೊಂಡ್ ಬನ್ನಿ. ಗೀತೆ 6ನೇ ಅಧ್ಯಾಯ ಆಗ್ತಾ ಇದೆ, ಅದರ ಚಿಂತನೆ ಇರುತ್ತೆ. ಪ್ರಶ್ನೆಗಳಿದ್ರೆ ಏನಾದ್ರೂ ಅದಕ್ಕೆ ಸಂಬಂಧಪಟ್ಟಂತೆ ಗೀತೆಯ ವಿಷಯದಲ್ಲಿ ಕೇಳ್ಬೋದು. ಶ್ರೀ ಹರಿಪ್ರಿಯತಾ.